ಹಾಯ್ ಎವ್ರಿ ಒನ್ ವೆಲ್ಕಮ್ ಟು ಅನದರ್ ವಿಡಿಯೋ ಇನ್ ದಿಸ್ ವಿಡಿಯೋ ವಿ ಡಿಸ್ಕಸ್ ಅಬೌಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಮಾಡಲ್ ಕ್ವಶನ್ ಪೇಪರ್ ಮೂಲ್ಯಾಂಕನ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷಾ ಸಿದ್ಧತೆಗಾಗಿ ಎಂಟನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನೋಡ್ಕೊಂಡು ಬರೋಣ ಉತ್ತರಿಸುವುದಕ್ಕೆ ಇರುವಂಥ ಸಮಯಾವಕಾಶ ಎರಡು ಗಂಟೆ ಮೂವತ್ತು ನಿಮಿಷಗಳಾಗಿರುವಂಥದ್ದು ಗರಿಷ್ಠ ಅಂಕಗಳು ಐವತ್ತು ಅಂಕಗಳು ಆಗಿರುವಂಥದ್ದು ಇಲ್ಲಿ ಮೊದಲನೇ ವಿಭಾಗದಲ್ಲಿ ಆರ್ ಗಿವನ್ ಫಾರ್ ಈ ಆಫ್ ದಿ ಫಾಲೋವಿಂಗ್ ಕ್ವೆಶನ್ ಸ್ಟೇಟ್ಮೆಂಟ್ ಚೂಸ್ ದ ಕರೆಕ್ಟ್ ಅಲ್ಟರ್ನೆಟಿವ್ ಅಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ದ ಆಪ್ಷನ್ ಫಾರ್ ಕ್ವಶನ್ ನಂಬರ್ ಇಲ್ಲಿ ಸಿಕ್ಸ್ಟೀನ್ ಕ್ವೆಶನ್ಸ್ ಇರುವಂತದ್ದು ಈಚ್ ಕ್ವಶನ್ ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಸಿಕ್ಸ್ಟೀನ್ ಮಾರ್ಕ್ಸ್ ಗಳು ಇಲ್ಲಿರುವಂತಾಗಿದೆ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತಾಗಿದೆ ಫಸ್ಟ್ ಕ್ವಶನ್ இல்லை கிளேவர் அனோதை அண்டர்லன் சினானிம் ஆஃப் அண்டர்லூல் ஐரன் அனோதான் அண்டர்லன் வியர்ஸ் காட்டன் த அப்போரிட் அண்டான அண்டர்ல வீ சாஃப்ட் பி ரஃப் சி டால் டி ಥರ್ಡ್ ಕ್ವಶನ್ ಡ್ಯಾಶ್ ಎಲಿಫೆಂಟ್ ಈಸ್ ಡ್ಯಾಶ್ ಸ್ಟ್ರಾಂಗೆಸ್ಟ್ ಎನಿಮಲ್ ದ ಅಪ್ರೋಪ್ರಿಯೇಟ್ ಆರ್ಟಿಕಲ್ ಟು ಬಿ ಫಿಲ್ಡ್ ಇನ್ ದ ಬ್ಲ್ಯಾಂಕ್ಸ್ ಆರ್ ಅಪ್ರೋಪ್ರಿಯೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ಈ ಬ್ಲಾಂಕ್ಸ್ ನಲ್ಲಿ ಹಾಕಬೇಕಾಗಿರುವಂಥದ್ದು ಎ ದ ಆನ್ ದನ್ ಎ ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು ಇನ್ನು ಫೋರ್ತ್ ಕ್ವೆಶನ್ ದ ಚಿಲ್ಡ್ರನ್ ಡ್ಯಾಶ್ ಬ್ರ್ಯಾಕೆಟ್ನಲ್ಲಿ ರಿಸೀಟ್ ಇರುವಂಥದ್ದು ದ ಪೊಯಮ್ ಅಂತ ಹೇಳಿದೆ ದ ಅಪ್ರೋಪ್ರಿಯೇಟ್ ಫಾರ್ಮ್ ಆಫ್ ದ ವರ್ಬ್ ಟು ಬಿ ಫಿಲ್ಡ್ ಇನ್ ದ ಬ್ಲಾಂಕೇಜ್ ಇಲ್ಲಿ ಏನು ತುಂಬಬೇಕು ಅನ್ನೋದನ್ನು ಬರೀಬೇಕಾಗಿರುವಂಥದ್ದು ಎ ರಿಸಿಟೇಷನ್ ಬಿ ರಿಸೀಟೆಡ್ ಸಿ ರಿಸಿಟಿಂಗ್ ಡಿ ರಿಸೀಟ್ಸ್ ಫಿಫ್ತ್ ಕ್ವಶನು ಹಿ ವೆಂಟ್ ಡ್ಯಾಶ್ ಬೈ ಮ್ಯಾಂಗೋಸ್ ద అప్రోప్రియేట్ వర్డ్ టు ఇన్ ద బ్లాంక్ బెదన ఉత్తర్స్ నెక్స్ట్ సిక్స్ క్వెస్ రోహన్ మెట్ హిజ్ టీచర్ ద అండర్లైన్ వర్డ్స్ ఇన్ ద అబో సెంటెన్స్ ఆర్ వర్బ్ నౌన్ ప్ర ದ ಫಾಲೋವಿಂಗ್ ಅಂಡ್ ಚೂಸ್ ದ ರೈಟ್ ಸ್ಟೇಟ್ಮೆಂಟ್ ಗಿವನ್ ಬಿಲೋ ಇಲ್ಲಿ ಪಿಕ್ಚರ್ ಅನ್ನ ಸ್ಟಡಿ ಎ ಸ್ಮಾಲ್ ಬಾಕ್ಸ್ ಆಗಿದೆ ಬಿ ಗಿಂತಲೂ ಸ್ವಲ್ಪ ಬಿಗ್ ಆಗಿರುವಂತಹ ಬಾಕ್ಸ್ ಆಗಿರುವಂಥದ್ದು ಸಿ ಇದಕ್ಕಿಂತಲೂ ಸ್ವಲ್ಪ ಬಿಗ್ ಆಗಿರುವಂತಹ ಬಾಕ್ಸ್ ಆಗಿರುವಂತದ್ದಾಗಿದೆ ಆಪ್ಷನ್ ಎ ಬಾಕ್ಸ್ ಎ ಈಸ್ ಬಿಗ್ಗರ್ ದೆನ್ ಬಾಕ್ಸಿ ಬಿ ಬಾಕ್ಸ್ ಬಿ ಈಸ್ಮಾಲರ್ ದೆನ್ ಬಾಕ್ಸ್ ಎ बिग्गेस्ट आल द थ्री डी बॉक्स एज बिगर दी क्वेश्चन रही करीम वेन्ट देर द अप्रोप्रियट कंजू फिल्लांज बट बिकाज ನೈನ್ತ್ ಕ್ವೆಶನ್ ದ ವರ್ಡ್ ಗ್ರೇನ್ ರ ವಿತ್ ದ ವರ್ಡ್ ಬುಕ್ ಟ್ರೇನ್ ಸ್ಟಡಿ ದ ಫಾಲೋವಿಂಗ್ ಪಿಕ್ಚರ್ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಕ್ವಶನ್ ನಂಬರ್ ಟೆನ್ ಅಂಡ್ ಎಲೆವೆನ್ ಇಲ್ಲಿ ಪಿಕ್ಚರ್ ಅನ್ನು ಕೊಟ್ಟು ಇದನ್ನು ಸ್ಟಡಿ ಮಾಡಬೇಕಾಗಿರುವಂಥದ್ದು ಇದನ್ನು ಸ್ಟಡಿ ಮಾಡಿ ಟೆನ್ ಅಂಡ್ ಎಲೆವೆನ್ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರುವಂತದ್ದಾಗಿದೆ ಟೆನ್ಚನ್ ದ ಕಲರ್ ಆಫ್ ದ ಮೌಂಟೇನ್ ಈಸ್ ದ ಪಿಕ್ಚರ್ ಈಜ್ ಮೌಂಟೇನ್ ಇಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತ ಬ್ಲೂ ರೆಡ್ ಪರ್ಪಲ್ ಬ್ಲಾಕ್ ಒಂದು ಬ್ಲ್ಯಾಕ್ಚನ್ ದ ಪಿಕ್ಚರ್ ಈಸ್ ಎ ಫಾರ್ಮ್ ಆಫ್ ಡ್ಯಾಶ್ ಕಾರ್ಟೂನ್ ಡ್ರಾಯಿಂಗ್ ಲೈನ್ ಡ್ರಾಯಿಂಗ್ ನ್ಯಾಚುರಲ್ ಡ್ರಾಯಿಂಗ್ ಗೆಸ್ಚರ್ ಡ್ರಾಯಿಂಗ್ ನೆಕ್ಸ್ಟ್ ರೀಡ್ ಗಿವನ್ ದ ಪ್ಯಾಸೇಜ್ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಕ್ವೆಶನ್ ನಂಬರ್ ಟ್ವೆಲ್ ಅಂಡ್ ಥರ್ಟೀನ್ ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರುವಂಥದ್ದು ಈ ಪ್ಯಾಸೇಜ್ ರೀಡ್ ಮಾಡಿ ಕರೆಕ್ಟ್ ಆಗಿರುವಂತಹ ಟ್ವೆಲ್ ಮತ್ತು ತರ್ಟೀನ್ ಕ್ವಶನ್ಗೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ ಈ ಪ್ಯಾಸೇಜ್ ನೋಡ್ಕೊಳ್ಬೋದಾಗಿರುವಂಥದ್ದು ಈ ಪ್ಯಾಸೇಜ್ ಅನ್ನು ನೋಡ್ಕೊಂಡಾದ ನಂತರ ಟ್ವೆಲ್ತ್ ಕ್ವಶನು ದೇರ್ ಆರ್ ಡ್ಯಾಶ್ ಸೆಕ್ಷನ್ಸ್ ಇನ್ ಗ್ರೇಟ್ ಟೆಂತ್ ಫೋರ್ ಸಿಕ್ಸ್ ತ್ರೀ ಫೈವ್ ತರ್ಟಿನ್ ಕ್ವಶನು ರೀನಾ ಮೀನಾ ಲೀನಾ ಟೀನಾ ಟೀಚ್ ಇನ್ ಡ್ಯಾಶ್ ಸ್ಕೂಲ್ ಹ್ಯಾಪಿ ವ್ಯಾಲಿ Amber ವ್ಯಾಲಿ ಮೌಂಟೇನ್ ವ್ಯಾಲಿ ರಿವರ್ ವ್ಯಾಲಿ Next, ಸ್ಟಡಿ ದ ಫಾಲೋವಿಂಗ್ ಟೇಬಲ್ ಅಂಡ್ ಚೂಸ್ ದ ಕರೆಕ್ಟ್ ಫಾರ್ ಕ್ವೆಶನ್ ನಂಬರ್ 14 ಅಂಡ್ ಫಿಫ್ಟೀನ್ ಅಂತ ಹೇಳಿರುವಂತದ್ದು ಇಲ್ಲಿ ಸೀರಿಯಲ್ ನಂಬರು ಐಟಮ್ ಕ್ವಾಂಟಿಟಿ ಕೊಟ್ಟಿರುವಂತದಾಗಿದೆ ಇಲ್ಲೆಲ್ಲ ಎಲ್ಲ ಐಟಮ್ ಇರುವಂತದ್ದು ಎಷ್ಟು ಕ್ವಾಂಟಿಟಿ ಇದೆ ಅನ್ನೋದನ್ನ ಇಲ್ಲಿ ನೀವು ಗಮನಿಸಬಹುದಾಗಿರುವಂತದ್ದು ಈಗ फोर्टीन क्वेश्चन द सम 19 आवर् 10 नईजी 15 फिफ्टीन के क्वेश्चन द वेजिटेबल इन द हाईएस्ट क्वांटिटी इज़, टमेटो कैबेज कैरेट. 16 क्वेश्चन राकेश वाज लेटर डैश रईटिंग दापरिये ಈಜ್ ವಾಜ್ ಹಿ ಈಸ್ ಹಿ ವಾಜ್ನಾಟ್ ಹಿ ಡಜ್ನಾಟ್ ಹಿ ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಡೂ ಆಸ್ ಡೈರೆಕ್ಟೆಡ್ ಫಾರ್ ಕ್ವಶನ್ ನಂಬರ್ಟೀನ್ ಟು ಟ್ವೆಂಟಿ ಈಚ್ ಕ್ವಶನ್ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇರುವಂತೀನ್ ತನು ಹ್ಯಾಸ್ ವಾಶ್ ದರ್ ಚೇಂಜ್ ದ ಅಬೌವ್ ಸೆಂಟೆನ್ಸ್ ಇನ್ ಟು ಪ್ಯಾಸಿವ್ ವೈಸ್ಗೆ ಚೇಂಜ್ ಮಾಡಿ ಅಂತ ಕೇಳಿರುವಂಥದ್ದು 18 क्वेश्चन सुजाता लीव्स डैश मुंबई फिल इन द ब्लैंक विद एप्रोप्रिएट प्रीपोजिशन 19 क्वेश्चन दिनेश डैश ब्रैकेट ನಲ್ಲಿ ಡ್ರೈವ್ ಇರುವಂತ ಎ ಕಾರ ಯಸ್ಟರ್ಡೇ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೊಪ್ರಿಯೇಟ್ ಫಾರ್ಮ್ ಆಫ್ ದ ವರ್ಬ್ गिवन ಇನ್ ದ ಬ್ರಾಕೆಟ್ ನೆಕ್ಸ್ಟ್ 20 ರೀತಾ ಸೇಡ್ ರೋಹನ್ ಹಸ್ ಗೋನ್ ಟು ಸ್ಕೂಲ್ ಚೇಂಜ್ ದ ಅಬೋ ಸೆಂಟೆನ್ಸ್ ಇಂಟು ರಿಪೋರ್ಟೆಡ್ ಸ್ಪೀಚ್ ನೆಕ್ಸ್ಟ್ ಥರ್ಡ್ ಮೆನು ಡೂ ಆಸ್ ಡೈರೆಕ್ಟೆಡ್ ಫಾರ್ ಕ್ವಶನ್ ನಂಬರ್ ಟ್ವೆಂಟಿ ಒನ್ ಟು ಟ್ವೆಂಟಿ ಸಿಕ್ಸ್ ಸಿಕ್ಸ್ ಕ್ವೆಶನ್ಸ್ ಈಚ್ ಕ್ವೇಶನ್ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಟ್ವೆಲ್ ಮಾರ್ಕ್ಸ್ ಇರುವಂಥದ್ದು ಟ್ವೆಂಟಿ ಒನ್ ಕ್ವಶನ್ ರೀಡ್ ದ ಗಿವನ್ ಪ್ಯಾಸೇಜ್ ಅಂಡ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದಾಗಿದೆ ಸರ್ ಸಿ ರಾಮನ್ ವಾಜ್ ಬಾರ್ನ್ ಅಂತ ಹೇಳಿ ಈ ರೀತಿಯಾಗಿರುವಂತಹ ಈ ಪ್ಯಾಸೇಜ್ ಅನ್ನ ನೀವು ಸ್ಟಡಿ ಮಾಡಿ ನಂತರ ಈ ಪ್ರಶ್ನೆಗೆ ಉತ್ತರಿಸಬೇಕಾಗಿರೋದು ಹೌ ಕ್ಯಾನ್ ಯು ಸೇ ದ್ಯಾಟ್ ರಾಮನ್ ಹ್ಯಾಡ್ ಗ್ರೇಟ್ ಇಂಟ್ರೆಸ್ಟ್ ಇನ್ ಸೈನ್ಸ್ ನೆಕ್ಸ್ಟ್ ಟ್ವೆಂಟಿ ಟು ಕ್ವಶನ್ ರೀಡ್ ದ ಗಿವನ್ ಪ್ಯಾಸೇಜ್ ಅಂಡ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಅಂತ ಹೇಳಿರುವಂತ ಇಲ್ಲೂ ಸಹ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದ್ದು ಈ ಪ್ಯಾಸೇಜ್ ಅನ್ನು ಪಿಕ್ಅಪ್ ದ ಸಿಕ್ ಅನ್ನೋ ಒಂದು ಪ್ಯಾಸೇಜ್ ಅನ್ನು ನೀವು ಗಮನಿಸಬಹುದು ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ನಂತರ ಡಿಸ್ಕ್ರೈಬ್ ದ ವೇ ದ ವೈಟ್ ಅಂಡ್ ದ ಬ್ಲ್ಯಾಕ್ ಬಾಯ್ ಬಿಹೇವ್ ನೆಕ್ಸ್ಟ್ ಟ್ವೆಂಟಿ ಥರ್ಡ್ ಕ್ವಶನ್ ಸಮ್ ಇಂಪಾರ್ಟೆಂಟ್ ಇವೆಂಟ್ಸ್ ಇನ್ ದ ಸ್ಟೋರಿ ದ ಬಾಯ್ ಹೂ ಆಸ್ಕ್ ಫಾರ್ ಮೋರ್ ಆರ್ ಗಿವನ್ ಇನ್ ಎಂಬಲ್ಡ್ ಆರ್ಡರ್ ಇನ್ ದ ಆರ್ಡರ್ ವಿನ್ ವಿಚ್ ದೇ ಅಪಿಯರ್ ಇನ್ ದ ಸ್ಟೋರಿ ಸ್ಟೋರಿ ಬರುವ ರೀತಿಯಲ್ಲಿ ಇದನ್ನು ಜಂಬಲ್ ಆಗಿರುವಂತರೇಂಜ್ ಮಾಡಬೇಕಾಗಿರುವಂತದಾಗಿದೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ರೀಡ್ ದ ಗಿವನ್ ಪ್ಯಾರಾಗ್ರಾಫ್ ಅಂಡ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಕರೆಕ್ಟ್ ಆನ್ಸರ್ ಈ ಒಂದು ಪ್ಯಾರಾಗ್ರಾಫ್ ಅನ್ನ ರೀಡ್ ಮಾಡಿ ಇಲ್ಲಿ ನೆಕ್ಸ್ಟ್ ಕೊಟ್ಟಿರುವಂತಹ ಡ್ಯಾಶಸ್ ನಲ್ಲಿ ಫಿಲ್ ಎ ಆಫ್ಟರ್ ದ ಪ್ರೊಡಕ್ಷನ್ ಆಫ್ ಮೆನಿ ವೆರೈಟೀಸ್ ಡ್ಯಾಶ್ ಕೇಮ್ ಟು ದ ಫೈನಲ್ ಸ್ಟೆಪ್ ಬಿ ಹಿ ಕುಡ್ ಆಲ್ಸೋ ಚೂಸ್ ದಮ್ ಫಾರ್ ಫರ್ದರ್ ನೆಕ್ಸ್ಟ್ ಕ್ವಶನ್ ಇರುವಂತ ಟ್ವೆಂಟಿ ಫೈವ್ ರಾಜು ವಾಜ್ ಆಪ್ಸೆಂಟ್ ಟು ದ ಕ್ಲಾಸ್ ಸೊ ಹಿ ಕಾಲ್ಸ್ ಹಿಜ್ ಫ್ರೆಂಡ್ ಟು ನೋ ಅಬೌಟ್ ದ ಡೇಶ್ ಹೋಮ್ ವರ್ಕ್ ರೈಟ್ ಎ ಶಾರ್ಟ್ ಕನ್ವರ್ಸೇಷನ್ ಬಿಟ್ವೀನ್ ದ ಇನ್ ಫೋರ್ ಟು ಫೈವ್ ಎಕ್ಸ್ಚೇಂಜಸ್ ಇದಕ್ಕೆ ಸಂಬಂಧಿಸಿದಂತೆ ನಾ ಒಂದು ನಾಲ್ಕೈದು ಎಕ್ಸ್ಚೇಂಜಸ್ಗಳನ್ನು ಟ್ವೆಂಟಿ ಸಿಕ್ಸ್ ಬರೀಬೇಕಾಗಿರುವಂತದಾಗಿದೆ ಯು ಹ್ಯಾವ್ ರೀಡ್ ದ ಲೈಫ್ ಸ್ಟೋರಿ ಆಫ್ ಮಹಾತ್ಮ ಗಾಂಧಿ ವಾಟ್ ಕ್ವಾಲಿಟೀಸ್ ಆಫ್ ಮಹಾತ್ಮ ಗಾಂಧಿ ವುಡ್ ಯು ಲೈಕ್ ಟು ಅಡಾಪ್ಟ್ ಇನ್ ಯುವರ್ ಲೈಫ್ ಮಹಾತ್ಮ ಗಾಂಧೀಜಿಯ ಲೈಫ್ ಸ್ಟೋರಿ ಬಗ್ಗೆ ನೀವು ಈಗಾಗಲೇ ಓದಿರುವಂಥದ್ದಾಗಿದೆ ಯಾವ ಒಂದು ಮಹಾತ್ಮ ಗಾಂಧೀಜಿ ಕ್ವಾಲಿಟಿಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿದ್ದಕ್ಕೆ ಬಯಸ್ತೀರಾ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದಾಗಿದೆ ನೋರ್ತ್ ಆನ್ಸರ್ ದ ಕ್ವಶನ್ ನಂಬರ್ ಟ್ವೆಂಟಿ ನಿರ್ದೇಶನ ಪ್ರಕಾರವಾಗಿ ಅಲ್ಲಿ ಇಲ್ಲಿ ಒಂದು ಪೊಯಮಾಗಿದೆ ಇದನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು ವೈ ಡು ಯು ಥಿಂಕ್ ದ ಬಾಯ್ ಹೆಲ್ಪ್ ಸಂಬಡಿ ಮದರ್ ಅಂತ ಹೇಳಿ ಕೇಳಿರುವಂತದಾಗಿದೆ ಇದನ್ನ ಉತ್ತರಿಸಬೇಕಾಗಿರುವಂತದ್ದು ನೆಕ್ಸ್ಟ್ ಟ್ವೆಂಟಿ ಏಟ್ ಕ್ವೆಶನ್ ಗಿವನ್ ಬಿಲೋ ಈ ಜೆ ಪ್ರೊಫೈಲ್ ಆಫ್ ಮಿಸ್ಟರ್ ಕುಮಾರ್ ಮಿಸ್ಟರ್ ಕುಮಾರ್ ನ ಪ್ರೊಫೈಲ್ ಅನ್ನು ಕೊಟ್ಟಿರುವಂತದ್ದಾಗಿದೆ ರೈಟ್ ಎ ಪ್ಯಾರಾಗ್ರಾಫ್ ಯೂಸಿಂಗ್ ದ ಗಿವನ್ ಡಿಟೇಲ್ಸ್ ಈ ಡಿಟೇಲ್ಸ್ ಗಳನ್ನ ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂತದ್ದು ಇಲ್ಲಿ ಬರ್ತು ಪ್ಲೇಸ್ ಆಫ್ ಬರ್ತು ಪೇರೆಂಟ್ಸ್ ಕ್ವಾಲಿಫಿಕೇಶನ್ ಹಾಬೀಸು ರೀಸನ್ಸ್ ಫಾರ್ ಪಾಪ್ಯುಲಾರಿಟಿ ಎಲ್ಲ ಅಂಶಗಳನ್ನ ನೀವು ನೋಡಿ ಪ್ಯಾರಾಗ್ರಾಫ್ ನಲ್ಲಿ ಬರೀಬೇಕಾಗಿರುವಂತದಾಗಿದೆ ನೆಕ್ಸ್ಟ್ ಟ್ವೆಂಟಿ ನೈನ್ ಕ್ವಶನ್ ಡೆವಲಪ್ ಮೀನಿಂಗ್ ಫುಲ್ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಬಿಲೋ ಇಲ್ಲಿ ಈ ಕ್ಲೂಸ್ ಬಳಸಿಕೊಂಡು ಮೀನಿಂಗ್ ಫುಲ್ ದ ಗಿವನ್ ಪ್ಯಾಸೇಜ್ ಆನ್ಸರ್ ದ ಗಿವನ್ ಇಲ್ಲಿ ಒಂದು ಕೊಟ್ಟಿದ್ದಾರೆ ರೀಡ್ ಮಾಡಿ ಕ್ವಶನ್ ಗಳನ್ನ ಉತ್ತರಿಸಬೇಕಾಗಿರುವಂತಹ ಫೋರ್ ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ ಇಲ್ಲಿ ನೀವು ಇರುವಂತಹ ಪ್ಯಾಸೇಜ್ ಅನ್ನು ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಬೇಕಾದ ನಂತರ ಎ ಕ್ವಶನ್ ವಾಟ್ ಕೈಂಡ್ ಆಫ್ ಆನ್ ಆರ್ಟಿಸ್ಟ್ ವಾಜ್ ಸತೀಶ್ ಗುಜ್ರಾಲ್ ಬಿ ವಿಚ್ ಆರ್ ದ ಅವಾರ್ಡ್ಸ್ ಡಿಡ್ ಸತೀಶ್ ಗುಜರಾಲ್ ರಿಸೀವ್ ನೆಕ್ಸ್ಟ್ ಕ್ವಶನ್ ಇರುವಂತರ್ಟಿ ಒನ್ ಕ್ವಶನ್ ಇಮ್ಯಾಜಿನ್ ಯು ಆರ್ ಎ ರವಿ ಆರ್ಮ್ಯಾ ಸ್ಟಡಿಂಗ್ ಇನ್ ಏತ್ ಸ್ಟ್ಯಾಂಡರ್ಡ್ ಗವರ್ನಮೆಂಟ್ ಹೈಸ್ಕೂಲ್ ಸಾಗರ್ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ ರೈಟ್ ಎ ಲೆಟರ್ ಟು ಯುವರ್ ಕ್ಲಾಸ್ ಟೀಚರ್ ಆಸ್ಕಿಂಗ್ ಹಿಮ್ ಆರ್ ಹರ್ ಫಾರ್ ಟೂ ಡೇಸ್ ಲೀವ್ ಎರಡು ದಿನದ ರಜೆಗೆ ಸಂಬಂಧಿಸಿದಂತೆ ಒಂದು ಪತ್ರ ಬರೀಬೇಕಾಗಿರುವಂತದ್ದು ಐದು ಅಂಕಕ್ಕೆ ಇದೆ ಅಥವಾ ಐದಕ್ಕೆ ಆಯ್ಕೆ ಇರುವಂತದ್ದು ರೈಟ್ ಎ ಲೆಟರ್ ಟು ಯುವರ್ ಅಂಕಲ್ ಆಸ್ಕಿಂಗ್ ಹಿಮ್ ಟು ಸೆಂಡ್ ಥೌಸಂಡ್ ರುಪೀಸ್ ಫಾರ್ ಸ್ಕೂಲ್ ಟೂರ್ ಶಾಲಾ ಪ್ರವಾಸಕ್ಕೆ ಸಂಬಂಧಿಸಿದಂತೆ ಸಾವಿರ ರೂಪಾಯಿ ಕಳಿಸಿ ಅಂತ ಹೇಳಿ ಪತ್ರ ಬರೀಬೇಕಾಗಿರುವಂಥದ್ದು ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಸಹ ಉತ್ತರಿಸಬಹುದಾಗಿರುವಂತದ್ದಾಗಿದೆ ಇವಿಷ್ಟು ಪ್ರಶ್ನೆಗಳು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು ಇವುಗಳನ್ನೆಲ್ಲ ಉತ್ತರಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಬಹುದು ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳನ್ನು ಉತ್ತರಿಸಿರುವಂತಹ ಮಾದರಿ ಉತ್ತರದ ವಿಡಿಯೋಗಳ ಲಿಂಕ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ಅವುಗಳನ್ನು ವೀಕ್ಷಿಸಿ ನೀವು ಇನ್ನೂ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ ಧನ್ಯವಾದ